ಏನು ಅಂಗವಿಕಲರ ನಿಧಿನಲ್ಲಿ ಕೊಡೋದಕ್ಕೆ ನಮ್ಮ ಟ್ವೆಂಟಿ ಪರ್ಸೆಂಟ್ ನಮ್ಮ K L D M P ಇನ್ನು ನಮ್ಮ ಎಮ್ ಎಲ್ ಸಿ ಫಂಡಲ್ಲೆಲ್ಲ ಬರುತ್ತೆ, ಅದರಲ್ಲಿ ಕೊಡ್ತೀವಿ ಅಂತ ಆ ಅರ್ಜಿಗಳು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಇವತ್ತು ತಾಲೂಕು ಆಫೀಸ್ ಆಗ್ಬೋದು, ಎ ಸಿ ಆಫೀಸ್ ಆಗ್ಬೋದು, ನಮ್ಮ ರೆವಿನ್ಯೂ ಸಂಬಂಧಪಟ್ಟಂಗೆ ಇ ಒ ಸಂ ಜಾಸ್ತಿ ಇರೋದು revenue department and E O department, ಇವರಿಬ್ಬರಿಗೆ ಜಾಸ್ತಿ ಸಂಬಂಧಪಟ್ಟಿದೆ. ರಸ್ತೆಗಳದ್ದು ಇಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಇದೆ. ಎಂಬತ್ತ್ಮೂರು ಅರ್ಜಿಗಳು ಬಂದಿದ್ದವು. ಎಂಬತ್ತಾರು ಮೂರು ಅರ್ಜಿಗಳನ್ನು ತೊಗೊಂಡಿದ್ದೀವಿ. ಎಂಬತ್ತ್ಮೂರು ಅರ್ಜಿಗಳನ್ನು ಇವತ್ತು ಕಂಪ್ಲೇಂಟು ರೈಸ್ ಆಗುತ್ತೆ. ಅದು ಕಂಪ್ಲೇಂಟ್ ರೈಸ್ ಆಗಿದ ತಕ್ಷಣ ಅವ್ರಿಗೆ ಮೆಸೇಜ್ಗಳು ಹೋಗ್ತವೆ. ಆ ಕಂಪ್ಲೇಂಟ್ ರೈಸ್ ಆಗಿ ಯಾವುದೇ ಒಂದು ಇತ್ಯರ್ಥ ಏನು ಅರ್ಜಿಗಳು ಬಂದಿದ್ದಾವೋ ಆ ಅರ್ಜಿಗಳು ಇತ್ಯರ್ಥ ಆಗುತ್ತೆ. ಆರು ನಾವು ಕೆಲಸ ಮಾಡೋ ರೀತಿಯಲ್ಲಿ ಇದ್ದರೆ ಮಾಡ್ತೀವಿ, ದಾಖಲೆಗಳೇನಾದರೂ ಪರಿಶೀಲನೆ ಮಾಡ್ತೀವಿ. ಇದು ಯಾವುದು ಮಾಡೋಕ್ಕೆ ಆಗೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಅದು ಮಾಡೋಕ್ಕಾಗಲ್ಲ ಅಂತಲೇ ಎಂಡಾಸ್ಮೆಂಟ್ ಕೊಟ್ಬಿಟ್ಟು ಅವರ ಮುಂದಿನ ಏನಿದೆಯೋ ಅದಕ್ಕೂ ಹೋಗ್ಬೋದು. ಆ ಥರ ಏನಿದೆಯೋ ಇವತ್ತು ಬಂದಿರತಕ್ಕಂಥ ಎಂಬತ್ತ್ಮೂರು ಅರ್ಜಿ ಬಂದಿದೆ, ಎಂಬತ್ತ್ಮೂರು ಅರ್ಜಿನೂ ಇತ್ಯರ್ಥ ಮಾಡ್ತೀವಿ.
ಯಾವ ರೀತಿ ಸಮಸ್ಯೆಗಳು ಜಾಸ್ತಿ ಇದಾವೆ ಸರ್?
ಸಮಸ್ಯೆಗಳು ಜಾಸ್ತಿ ಬಂದಿರೋದು ಬಂದ್ಬಿಟ್ಟು ಸರ್ವೆಗೆ ಸಂಬಂಧಪಟ್ಟಿದ್ದು, ಮಶಾಣಕ್ಕೆ ಸಂಬಂಧಪಟ್ಟಿದ್ದು, ದಾರಿಗೆ ಸಂಬಂಧಪಟ್ಟಿದ್ದು. ದಾರಿ ಅಂದರೆ ಮಶಾಣಕ್ಕೆ ಹೋಗೋಕ್ಕೆ ದಾರಿ, ಹಿಂದ್ಗಡೆ ಇರತಕ್ಕಂಥ ಜಮೀನುಗಳಿಗೆ ಹೋಗುವಂಥ ದಾರಿ, ಗ್ರಾಮಗಳಲ್ಲಿ ಒಂದು ಎರಡು ಮೂರು ಅರ್ಜಿ ಇದೆ, ಮನೆಗಳಿಗೆ ಹೋಗುವಂಥದ್ದು ದಾರಿಗಳು, ಇಂಥದ್ದೇ ಜಾಸ್ತಿ ಇರೋದು. ಬೇರೆ ಯಾವುದೂ ಇಲ್ಲ, ಬೇರೆ ಸಮಸ್ಯೆಗಳು ಯಾವುದೂ ಇಲ್ಲ. ಆಮೇಲೆ ಕೆಲವೊಂದು ಊರಲ್ಲಿ ಡ್ರೈನೇಜ್ ಕ್ಲೀನ್ ಆಗಬೇಕು, ನಮಗೆ ಸಿಮೆಂಟ್ ರೋಡ್ ಹಾಕ್ಕೊಡ್ಬೇಕು ಅನ್ನೋ ಒಂದು ಬಂದಿದೆ. ಅಂಥದನ್ನು ನಾವು ಇ ಅವರಿದೆ, ನಮ್ಮ ಎನ್ ಆರ್ ಜಿ ಇದೆ, ಇ ಅವರಿದ್ದಾರೆ, ನಮ್ಮ ಫಂಡ್ಸು ಇರ್ತವೆ, ಯಾವುದ್ರಲ್ಲಾದರೂ ಒಂದರಲ್ಲಿ ನಾವು ಮಾಡಿಕೊಡ್ತೀವಿ ಅಂತೇಳಿ. ಜಾಸ್ತಿ ಬಂದಿರೋದು ಮಶಾಣ, ಮಶಾಣಕ್ಕೆ ದಾರಿ, ಊರಲ್ಲಿ ನಮ್ಮ ಜಮೀನಿದೆ, ಜಮೀನಿಗೆ ಹೋಗುವಂಥ ದಾರಿ, ನಕಾಶಿನಲ್ಲಿ ದಾರಿ ಇದೆ, ಆ ದಾರಿನ ನಾವು ಬಿಡಿಸ್ಕೊಡಿ, ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಇಂಥ ಅರ್ಜಿಗಳು ಬಂದಿದ್ದಾವೆ. ಅದನ್ನೆಲ್ಲ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಜಾಸ್ತಿ ಬಂದಿರೋದು ಇದೇ ಅರ್ಜಿ. ಯಾವುದೇ ನಾವು ಹೇಳಿದ್ದೀವಿ, ಯಾವುದೇ ಊರಲ್ಲಿ ಆಗ್ಬೋದು, ಮಶಾನಕ್ಕೆ ಜಾಗ ಇಲ್ಲ ಅಂದ್ರೂ ಮಶಾನಕ್ಕೆ ಜಾಗ ಕೊಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಮಶಾನಕ್ಕೆ ಜಾಗ ಕೊಡೋದು ತುಂಬ ಈಸಿ. ಮಶಾನಗಳು ಜಾಸ್ತಿ ಆಗೋದು ಬೇಡ, ಮಶಾನಗಳು ಜಾಸ್ತಿ ಆಗೋದು ಬೇಡ ಅಂದರೆ ಯಾರಿಗೂ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ನಮ್ಮೊಂದು. ಆದರೂ ಜನ ಕೇಳ್ತಾರೆ, ಆದರೂ ಹಂಗೇನಾದರೂ ಇದ್ದರೆ ಅಕ್ವಿಜೇಷನ್ ಮಾಡೋದಕ್ಕೂ ತಹಸೀಲ್ದಾರ್ ಹಂತದಲ್ಲೇ ಪ್ರಾವಿಷನ್ ಇದೆ, ಖಂಡಿತವಲ್ಲ ಅಂಥದ್ದು ಅಕ್ವಿಜೇಷನ್ ಮಾಡ್ತೀವಿ. ಮಶಾನಗಳಿಗೆ ಕಾಂಪೌಂಡ್ ಹಾಕೋದಕ್ಕೆ ಪ್ರಾವಿಷನ್ ಇದೆ, ಮಶಾನಗಳಿಗೆ ದಾರಿ ಮಾಡ್ಕೊಡೋದಕ್ಕೆ, ಮಶಾನಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ನಮಗೆ ಒಳ್ಳೆ ಇದಿದೆ, ನಮ್ಗೆ ಮಾಡೋದಕ್ಕೇನು ಇದೇನಿಲ್ಲ, ಮಾಡ್ತೀವಿ. ಇವಾಗ ಹೋದ್ಸಲಿ ನಾವು ಜನತಾ ದರ್ಶನದಲ್ಲಿ ಇದೆಲ್ಲ ನಾವು ಜನಸ್ಪಂದನ ಕಾರ್ಯಕ್ರಮ ಎಲ್ಲ ಮಾಡಿದಾಗ ಅದರಲ್ಲಿ ನಮಗೊಂದು ಇವಾಗ ನೂರ ಇಪ್ಪತ್ತ್ಮೂರು ಶಾಲಾ ಕಾಲೇಜುಗಳು ಖಾತೆಗಳಿರಲಿಲ್ಲ, ನಮ್ಮ ಸರ್ಕಾರಿ ಸ್ವತ್ತೆ ಖಾತೆಗಳಿರಲಿಲ್ಲ. ಅಂಥದನ್ನು ನೂರ ಇಪ್ಪತ್ತ್ಮೂರು ಶಾಲಾ ಕಾಲೇಜುಗಳಿಗೆ ನಾವು ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. ನೂರಿಪ್ಪತ್ತು ಕಾಲೇಜ್ ಶಾಲಾ ಕಾಲೇಜುಗಳಿಗೆ ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. ಆಲ್ರೆಡಿ ಆಗೋಗ್ಬಿಟ್ಟಿದೆ, ಅದೆಲ್ಲ ಆಗಿದೆ. ಆಮೇಲೆ ನೈಂಟಿ ಫೋರ್ ಸಿನಲ್ಲಿ ಏನು ದಾಖಲೆಗಳು ನೈಂಟಿ ಫೋರ್ ಸಿ ಮಾಡಬೇಕಂತ ಅದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೆಲ್ಲರಿಗೂ ಬಟ್ಟೆ ಕೊಟ್ಟಿದ್ದೀವಿ. ಅವರು ಕಷ್ಟಗಳನ್ನು ಏನಿದೆಯೋ ಅದನ್ನು ತೊಗೊಂಡಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಅದನ್ನು ಮಾಡ್ತೀವಿ. ಸಾಮಾನ್ಯವಾಗಿ ಸಿಂಪಲಾಗಿ ಬಂದಿದೆ ಅರ್ಜಿಗಳಷ್ಟು ಜಾಸ್ತಿ ಏನಿದೆ. ಮುಂದೆ ಈ ತಿಂಗಳಲ್ಲೇ ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಗೊಂಡು ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರ್ ಹಂತದಲ್ಲಿನೂ ಈಗ ಸಭೆಯನ್ನು ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದೊಂದು ದಿವಸಕ್ಕೆ ಒಂದು ನಾಲ್ಕು ಪಂಚಾಯಿತಿ ಇಟ್ಕೊಂಡು ಒನ್ ಒನ್ ಅವರ್, ಯಾಕಂದರೆ ಪಂಚಾಯತಿ ಲೆವೆಲ್ ಮಾತ್ರ ಅಲ್ವಾ, ಆ ಒಂದೊಂದು ದಿವಸಕ್ಕೆ ನಾಲ್ಕು ಪಂಚಾಯತಿ ಇಟ್ಕೊಂಡು ಪಂಚಾಯತಿ ಲೆವೆಲಲ್ಲೂ ಇದನ್ನು ಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಇಟ್ಕೊಂಡು ವಾರಕ್ಕೆ ಎರಡು ಸಲ ಮಾಡಬೇಕು. ಯಾಕಂದರೆ ಅಧಿಕಾರಿಗಳಿಗೂ ನಾವು ಫ್ರೀ ಬಿಡಬೇಕಲ್ಲ ಅವ್ರಿಗೆ ಇಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡೋದು. ಎರಡು ದಿವಸ, ವಾರಕ್ಕೆ ಎರಡು ದಿವಸ ಪಂಚಾಯತಿ, ಒಂದು ಪಂಚಾಯತ್ ಒಂದು ದಿವಸಕ್ಕೆ ನಾಲ್ಕು ಪಂಚಾಯತಿ ಮಾಡಿ ಅಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ಇತ್ಯರ್ಥ ಮಾಡುವಂಥ ಕೆಲಸವನ್ನು ಮಾಡಿ.
ಸರ್, ಇದು ಹಿಂದೆ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ janatha darshana ನಡೆದಿದೆ. ಆ, ಸಾರ್ವಜನಿಕರಿಂದ ಎಷ್ಟು ಅರ್ಜಿಗಳು ಬಂದಿತ್ತು, ಅದರಲ್ಲಿ ಎಷ್ಟು ಇತ್ಯರ್ಥ ಆಗಿದೆ, ಬಾಕಿ ಉಳಿದಿರೋದು ಬಾಕಿ ಉಳಿದಿರೋದು ಎಷ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಇದೆಯಾ ಸರ್?
ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ತರಿಸ್ಕೊಡ್ತೀವಿ, ಮಾಹಿತಿ ತರಿಸ್ಕೊಡ್ತೀವಿ.
ಜಿಲ್ಲಾ ಮಟ್ಟದಲ್ಲಿ ಅದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು.
ಇಲ್ಲ, ಜಿ
ಸಾವಿರದ ಮೂವತ್ತೇಳು
ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಜನತಾ ದರ್ಶನದ
ಸಾವಿರದ ಮೂವತ್ತೈದು ಅರ್ಜಿಗಳು ಬಂದಿದೆ, ಮೂವತ್ತೇಳು
ಮೂವತ್ತೇಳು ಮೂವತ್ತೇಳು ಅರ್ಜಿ ಏಳ್ನೂರ ಎಂಬತ್ತೊಂಬತ್ತು ರಿಸಾಲ್ವ್ ಆಗಿದೆ.
ಏಳ್ನೂರ ಎಂಬತ್ತು ನೋಡಿ ಎ ಸಿ ಅವ್ರು ಹೇಳ್ತಾ ಇದ್ದಾರೆ, ಏಳ್ನೂರ ಎಂಬತ್ತು ರಿಸಾಲ್ವ್ ಆಗಿದೆ, ಕ್ಲಿಯರ್ ಆಗಿದೆ.
ಏಳ್ನೂರ ರಿಸಾಲ್ವ್ ಆಗಿದೆ. ಟೂ ಟ್ವೆಂಟಿ ಟೂ ಟ್ವೆಂಟಿ ಬಾಕಿ ಇದೆ.
ಬಾಕಿ ಬಾಕಿ ಉಳಿದಿರೋದು ಮೇಡಮ್? ಹಾಂ ಮೇಡಮ್.
ಅದು ವಿತಿನ್ the time ಲಿಮಿಟೇ ಇದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಾವು ಏನೇನು ಮಾಡಬೇಕು ಸ್ಟೆಪ್ಸ್ ತೊಗೊಂಡು.